ಮಕ್ಕಳಿಗೆ ಬುಕ್ಸು, ಪೆನ್ಸಿಲ್ಸು ಮತ್ತು ಹಿರಿಯರಿಗೆ ಅನ್ನದಾನ ಮಾಡ್ತಾ ಇದ್ದೀವಿ.
ಸೊ ನಾವು ಕ್ಯಾನ್ಸರ್ ಫೌಂಡೇಶನ್ ಟ್ರಸ್ಟ್ ನಡೆಸ್ತೀವಿ.
ನನ್ನ ತಂದೆ ತಾಯಿ ಹೆಸರಲ್ಲಿ ನಾನು ಬಡವರಿಗೆ ಸೇವೆ ಮಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ದೀಪು ಅಂತ. ಇವತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ದಿನ ಮಕ್ಕಳಿಗೆ ಬುಕ್ಸು, ಪೆನ್ಸಿಲ್ಸು ಮತ್ತು ಹಿರಿಯರಿಗೆ ಅನ್ನದಾನ ಮಾಡ್ತಾ ಇದ್ದೀವಿ. ಇದು ಐದನೇ ವರ್ಷದ ಕಾರ್ಯಕ್ರಮ. ನಮ್ಮ ಸ್ನೇಹಿತರು ಶಿವು ಅಂದ್ಬಿಟ್ಟು ಪ್ರೆಸಿಡೆಂಟು, ಅವರ ಆಸೆ ಅವ್ರ ಇಚ್ಛೆ ಅಂತೆ ನಾವೆಲ್ಲರೂ ಸೇರಿ ಜೊತೆ ಸೇರಿ ನಮ್ಮ ಶಿವು ಅವರ ಪ್ರೆ ನಮ್ಮ ಪ್ರೆಸಿಡೆಂಟ್ ಅವ್ರ ತಂದೆಯವರು, ಇವರು ರವೀಶ್, ಅವರು ರಂಜಿತ್ತು, ಇವರು ನಮ್ಮ ಬಾಲಣ್ಣ ಅವರ ಸಹಚರರು. ನಮಗೇನಂದರೆ ಎಲ್ಲ ಮಕ್ಕಳು ಸಮಾನತೆ, ವಿದ್ಯಾಬುದ್ಧಿ ಹೋಗಲೇಬೇಕು ಅಂತ ಅಂದ ಕಾಲದಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ನಮ್ಮ ಕೈಯಲ್ಲಾದಷ್ಟು ನಮ್ಮ ಟ್ರಸ್ಟ್ ಕಡೆಯಿಂದ ನಮ್ಮ ಪ್ರೆಸಿಡೆಂಟು ನಾವೆಲ್ಲ ಸೇರಿ ಇವತ್ತಿಗೂ ಸಹಾಯ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಹಿಂಗೆ ನಡೀತಾ ಇರುತ್ತೆ, ನಾವು ಇರೋ ಗಂಟ ಈ ಸಹಾಯ ನಡೀತಾ ಇರುತ್ತೆ. ಅನ್ನದಾನ ಆಗಲಿ, ಮಕ್ಕಳು ಸ್ಕೂಲ್ ಫೀಸು ಪ್ರತಿಯೊಂದೂ ಸ್ಕೂಲ್ ವಿಚಾರದ್ದು ನಡೀತಾ ಇರುತ್ತೆ. ನೀವು ಇದೇ ಥರ ಮಕ್ಕಳಿಗೆ ಓದೋ ವಿಚಾರದಲ್ಲಿ ಸಪೋರ್ಟ್ ಮಾಡಿ. ಎಲ್ಲದಕ್ಕಿಂತ ಯಾವ ದಾನ ಮಾಡ್ತೀವೋ ಇಲ್ವೋ, ಅನ್ನದಾನ ಮತ್ತು ವಿದ್ಯಾದಾನ ಬಂದು ದೇವರು ನಮ್ಮನ್ನು ನಮ್ಮನ್ನು ನಮ್ಮ ಮಕ್ಕಳನ್ನೆಲ್ಲ ಕಾಯುತ್ತೆ. ದಯವಿಟ್ಟು ಎಲ್ಲರೂ ಮಕ್ಕಳುಗಳಿಗೆ ಓದೋದಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊತಾರೆ. ದೀಪನ್ ರಾಜ್, ನಾನು ಏರವಳ್ಳಿ ವಾರ್ಡ್ ಪ್ರೆಸಿಡೆಂಟ್ ಆಗಿದ್ದೀನಿ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ.
ಐದು ವರ್ಷ.
ಸೊ ಇದು ಫೈವ್ ಇಯರ್ಸ್ ಆಯಿತು ನಮ್ಮ ಸ್ಟ್ಯಾಚ್ಯೂ ಇಕ್ಕಿ. ನಮ್ಮ ತಮ್ಮ ಶಿವಕುಮಾರ್ ಅಂತ ಅವ್ರು ಮಾಡಿರೋದು. ಮತ್ತು ನಮ್ಮದು ನಮ್ಮದು ಪತ್ರಿಕೆ ಆಫೀಸು ಇದೆ, ಸಿಟಿ ಕ್ರಿಮಿನಲ್ಲು. ಸೊ ನಾವು ಕ್ಯಾನ್ಸರ್ ಫೌಂಡೇಶನ್ ಟ್ರಸ್ಟು ನಡೆಸ್ತೀವಿ. ಸೊ ಬಡವ್ರಿಗೆಲ್ಲ, ಕೀಳ್ಮಟ್ಟ ಇರೋ ಪೂರ್ ಪೀಪಲ್ಗೆ ಮೆಡಿಸಿನ್ಸ್ಗಾಗಲಿ, ಅವ್ರಿಗೆ ಏನಾದರೆ ಅವಶ್ಯಕತೆಗಳಿದ್ದರೆ ನಾವು ಹೆಲ್ಪ್ ಮಾಡ್ತೀವಿ. ಸೊ ಇದು ನಾವು ಮಾಡೋ ಒಂದು ಒಳ್ಳೆ ವಿಷಯ.
ಈಗ ನವೆಂಬರ್ ಇಪ್ಪತ್ತಾರಿಗೆ ನಮ್ಮ ಟೌನಲ್ಲಿ ಫಂಕ್ಷನ್ ಇಟ್ಟಿದ್ದೀವಿ. ಅಲ್ಲಿ ಕ್ಯಾನ್ಸರ್ ಪೇಷಂಟಿಗೆ ಮೆಡಿಸಿನ್ ಕೊಡೋದು, ಹ್ಯಾಂಡಿಕ್ಯಾಪ್ಗೆ ಸೈಕಲ್ ಕೊಡೋದು, ಮತ್ತು ಟೈಲರ್ ಮಿಷಿನ್ ಕೊಡೋದು, ಹೆಣ್ಮಕ್ಳಿಗೆ ಸೀರೆ ಕೊಡೋದು, ಇಂಥದ್ದೆಲ್ಲ ಇಟ್ಟಿದ್ದೀನಿ. ಡಿ ಕೆ ಶಿವಕುಮಾರ್ನ ಹೇಳಿದ್ದೀನಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ ಇವರೆಲ್ಲ ಕರೆಸ್ಬಿಟ್ಟು ಬಡವರಿಗೆ ಸೇವೆ ಮಾಡ್ತೀವಿ. ನಮ್ಮ ಕೆಲಸ ಇದೆ.
ಯಾಕೆ ಸರ್ ಈ ಸೇವೆ?
ನನ್ನ ತಂದೆ ತಾಯಿ ನನಗೆ ದೇವರು. ನನ್ನ ತಂದೆ ತಾಯಿ ಹೆಸರಲ್ಲಿ ನಾನು ಬಡವರಿಗೆ ಸೇವೆ ಮಾಡ್ತೀನಿ. ನನ್ನ ಜೀವ ಇರೋ ತನಕ ಬಡವರಿಗೆ ಒಳ್ಳೆ ಕೆಲಸ ಮಾಡೋರು.
ಅವ್ರಿಗೆ ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ನಾನೇ ಆಗಲಿ, ನನ್ನ ಮಗಳಾಗಲಿ, ನನ್ನ ಮಗ ಆಗಲಿ, ನಾವು ಬಡವರಿಗೆ ಒಳ್ಳೆ ಕೆಲಸ ಮಾಡ್ತೀವಿ. ಇನ್ನೂರ ಐವತ್ತು ಜನಕ್ಕೆ ಸೀರೆ ಕೊಡ್ತೀವಿ, ಐದು ಜನ ಹ್ಯಾಂಡಿಕ್ಯಾಪ್ಗೆ ಸೈಕಲ್ ಕೊಡ್ತೀವಿ, ಒಂದು ಮೂರು ಜನಕ್ಕೆ ಟೈಲರ್ ಮಿಷಿನ್ ಕೊಡ್ತೀವಿ, ಮತ್ತು ಮೆಡಿಸಿನ್ ಎಲ್ಲ ಕೊಡ್ತೀವಿ.
ಒಂದು ನೂರು ಜನ ಮೆಡಿಸಿನ್ಸ್ ಕೊಡ್ತೀವಿ.
ಈ ಸದ್ಯಕ್ಕೆ ಟೌನಲ್ಲಿ ಇಟ್ಟಿದ್ದೀವಿ. ನಂದು ಆಫೀಸು ಚಾಮರಾಜಪೇಟೆ, ನಮ್ಮ ಮನೆ ಇಲ್ಲಿ ಮುಂದೆ.